ನಮಸ್ಕಾರ ವೀಕ್ಷಕರೇ, raghavendra ಅವ್ರ ಜೊತೆಯಲ್ಲಿ ಒಂದಷ್ಟು ಮಾತಾಡೋಣ ಅಂತೇಳಿ ಕೂತಿದ್ದೀವಿ. ಹಾಗೆ ಅವರು ತೋಟಗಳ ಕಡೆ ಬಂದವರು ಸುಮಾರು ಅವರು ಒಂದಷ್ಟು ಮೊನ್ನೆ ಎಪಿಸೋಡ್ ಮಾಡಿ ಒಂದಷ್ಟು ವಿಡಿಯೋಗಳು ಕಳಿಸಿದ್ದಾರೆ ನನಗೆ. ಅದೇ ವಿಡಿಯೋಗಳಿಗೆ ಸಂಬಂಧಪಟ್ಟಂಗೆ ಮಾತಾಡ್ಸೋಣ raghavendra ಅವರನ್ನು, ನಿಮಗೂ ಆ ವಿಚಾರ ತಿಳಿಲಿ ಅಂತೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಮಸ್ಕಾರ raghavendra ಅವರೇ.
ನಮಸ್ಕಾರ ಅರವಿಂದ್ ಅಣ್ಣರಿಗೆ.
ಇದು ವಾಟ್ಸಪ್ಪಲ್ಲಿ ಮೊನ್ನೆ ವಿಡಿಯೋಗಳು ಕಳಿಸಿದ್ದೀರಾ, belagavi ನಲ್ಲಿ ಒಂದು ಜಾಗಕ್ಕೆ ಹೋಗಿ ಬಂದಿದ್ದೀರಾ ನೀವು.
ಹೌದು, belagavi ಡಿಸ್ಟಿಕ್ಕು, ರಾಮದುರ್ಗ ತಾಲೂಕು, ಮನೆಯಾಳಿ ಗ್ರಾಮ ಅಂತೇಳಿ. ಅದು ಬನಶಂಕರಿ ದೇವಿ ಅದು.
ಬನಶಂಕರಿ ತಾಯಿ, ಹೌದಾ?
ಬನಶಂಕರಿ ದೇವಿ ಗ್ರಾಮ ದೇವರು ಅದು. ಸಾಕಷ್ಟು ಪುರಾತನ ದೇವಸ್ಥಾನ ಅದು.
ಹಾಂ.
ಅದು ತುಂಬ ವಿಶೇಷವಾಗಿ ಅವರು ಪೂರ್ವಜರು ಮಾಡಿರೋಂಥ ದೇವಸ್ಥಾನ ಅಂತೆ ಅದು. ಅದು ಸುಮಾರು ಕಟ್ಟಾಗ್ಬಿಟ್ಟಿತ್ತದು.
ಹ್ಞೂ ಹ್ಞೂ
ದೇವಿ ಕಟ್ ಮಾಡಿಬಿಟ್ಟು ಅವ್ರಿಗೆ ತೊಂದರೆಗಳು ಮಾಡಿ ಅಲ್ಲಿ ಕಮ್ಟಿ ಅದೊಂದು ದೇವಸ್ಥಾನ ಅದು.
ಹ್ಞೂ ಹ್ಞೂ ಹ್ಞೂ
ಕಮ್ಟಿಯಲ್ಲಿ ಆ ಥರ ಎಲ್ಲ ಮಾಡಿ ತೊಂದರೆಗಳು ಮಾಡಿ ಅವ್ರಿಗೂ ಅಲ್ಲಿ pooje ಮಾಡಿಕೊಡೋದಕ್ಕೆ ಇಂಟ್ರೆಸ್ಟ್ ಇರ್ತಾರಲ್ಲ.
ಹ್ಞೂ
ಅಂದರೆ ಒಬ್ಬ ಅವರು ಐನೂರನ್ನ ನೇಮಕ ಮಾಡಿದರು.
ಹ್ಞೂ
ಅವ್ರಿಗೂ ಪಾಪ ಅವ್ರಿಗೆ ಸಂಬಳ ಕೊಡೋಕ್ಕೂ ಕಷ್ಟ ಆಗಿತ್ತಲ್ಲಿ, ಆ ಥರ ತೊಂದರೆ ಆಗಿತ್ತು.
ಓಕೆ. ಹ್ಞೂ ಹ್ಞೂ
ಅದು ಕಮಿಟಿ ಮಾಡಿ 24 ಜನ ಕಮಿಟಿಯವರು ಅವರೇನೋ ಮಾತಾಡ್ಕೊಂಡು ನಮ್ಮ ಯೂಟ್ಯೂಬ್ ನೋಡಿ ನಮಗೆ ಕಾಲ್ ಮಾಡಿದರು.
ಹ್ಞೂ ಹ್ಞೂ ಹ್ಞೂ
ಅಲ್ಲೆಲ್ಲ ಹೋಗಿ ಏನೇನು pooje ಮಾಡಿದ್ದೀವಿ ಏನನ್ನೋದೆಲ್ಲ ನಿಮಗೆ ಕಳಿಸಿದ್ವಲ್ಲ.
ಅಲ್ಲಿ ಒಂದು ನನಗೆ ಆಶ್ಚರ್ಯ ಆಗಿದೆ, ಇಷ್ಟು ದಿವಸ ನೀವು ನಮ್ಮ ಕಡೆ ನಮ್ಮ ಹತ್ರ ನಾನು ಶೂಟಿಂಗ್ ಇದ್ದಾಗ ಸುಮಾರು ಬೇರೆ ಬೇರೆ ರೀತಿಯಲ್ಲಿ ಕೆಲವೊಂದಷ್ಟು pooje ಪುನಸ್ಕಾರಗಳು ಮಾಡಿದ್ದೀರಾ.
ಹೌದು,
ಅಲ್ಲಿ ಮುತ್ತೈದೆಯವ್ರ ಕಡೆಯಿಂದ ನೀವು ಬಿಂದಿಗೆಗಳು ಕಳಶದ್ದು ಇದನ್ನು pooje ಮಾಡಿಸಿದ್ರಿ, ಅದನ್ನೆಲ್ಲ ತಲೆ ಮೇಲೆ ಎತ್ತಿ ಅಲ್ಲಿ ಓಡಾಡಿಸಿದ್ದೀರಾ.
ಕಳಶ. ಹ್ಞೂ
ಅದೇನು, ಅದು ಯಾವ ಥರ, ಅದು ಯಾಕೆ ಆ ಥರ ಮಾಡಿದ್ದು, ಅದ್ರ ಬಗ್ಗೆ?
ಹ್ಞೂ ಅದು ಅದೇ, ಅದು ನಿಮಗೂ ನಾವು ಕರೆದ್ವಿ, ಅಂದರೆ ನಿಮಗೆ ಸ್ವಲ್ಪ ಕೆಲಸ ಕಾರಣಾಂತರದಿಂದ ಆಯಿತು.
ಹ್ಞೂ ಬರೋಕ್ಕಾಗಿಲ್ಲ.
ನಾವು ಹುಬ್ಬಳ್ಳಿಯಲ್ಲಿ ಹೋಗಿ ಇಳಿದ್ವಿ, ಟ್ರೈನಲ್ಲಿ ಹೋಗಿ ಇಳಿದ್ವಿ. ನಮಗೆ ಅಲ್ಲಿ ಏನು ನಡೀತದೆ ಅನ್ನೋದೇ ನಮ್ಗೆ ಗೊತ್ತಿಲ್ಲ, ಯಾವ ಕಾನ್ಸೆಪ್ಟ್ ಅನ್ನೋದು ನನಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ನನಗೆ ಅವ್ರಿಗೆ ಕಾಲ್ ಮಾಡಿದ್ರು, ಟ್ರೈನ್ ಟಿಕೆಟ್ ಹಾಕಿದ್ರು, ಹೋದ್ವಿ.
ಹ್ಞೂ
ಅಲ್ಲಿ ಒಬ್ಬ ನಮಗೆ ಶಿಷ್ಯ ಅಂತಂದರೆ ನಮ್ಮ ಯೂಟ್ಯೂಬ್ ನೋಡಿ ಅವನಿಗೂ ಒಂದು ಯಲ್ಲಮ್ಮ ದೇವಿದು ಮನೆಯಲ್ಲಿ pooje ಮಾಡ್ತಾರೆ ಅವರು.
ಹ್ಞೂ ಹ್ಞೂ
ಮನೆ ಯಲ್ಲಮ್ಮ ದೇವಿ pooje ಮಾಡೋದು. ಅವರು ಗುರುಗಳೇ ಈ ಥರ ನೀವು ದಯವಿಟ್ಟು ನಮ್ಮ ಮನೆಯಲ್ಲೇ ಬರಬೇಕು, ಈ ಥರ ನಿಮಗೆ ರೂಮ್ ಮಾಡ್ತೀವಿ ಅಂತ.
ಹ್ಞೂ ಹ್ಞೂ
ನಮಗೇನಾಯಿತು ಅಂದರೆ 4 ಗಂಟೆಗೆ ಅಲ್ಲಿ ರೀಚ್ ಆಗ್ತೀವಿ.
ಹ್ಞೂ
ಅವರು ಅಲ್ಲಿನಿಂದ 80, 85, 90 ಕಿಲೋಮೀಟ್ರ್ ಬರಬೇಕೀಗ ಅವ್ರ ಗ್ರಾಮದಿಂದ ಟ್ರೈನ್ಗೆ ಹುಬ್ಬಳ್ಳಿಗೆ.
ಓಕೆ. ಹ್ಞೂ
ನಾವು ಯಾಕೆ ಹೇಳ್ತೀವಿ ಅಂತಂದರೆ, ಈ ಕಟ್ಟಾದಾಗ ದೇವಸ್ಥಾನಗಳು ತೊಂದರೆ ಆದಲ್ಲಿ ಇವರು ಈಗ ನಮಗೆ ರೀಚ್ ಮಾಡೋದಕ್ಕೆ 4 ಗಂಟೆ ಅಂದರೆ ಅವ್ರು 2 ಗಂಟೆಗೆ ಬಿಡಬೇಕು.
ಹ್ಞೂ ಹ್ಞೂ
ಸೆಂಟ್ರದಲ್ಲಿ ಏನಾನ ತೊಂದರೆಗಳಾದವು, ಹೆಚ್ಚಾಯಿತು ಕಡಿಮೆ ಆಯಿತು, ಈ ಕಟ್ಟು ಮಾಡೋಕ್ಕೂ ನಾವು ಬಿಡುಗಡೆ ಮಾಡೋಕ್ಕೆ ಹೋಗಿರ್ತೀವಿ, ಅವ್ರು ನಮ್ಮನ್ನು ಕರ್ಕೊಂಬರೋದಕ್ಕೆ ಹೋಗಿರ್ತಾರೆ.
ಹ್ಞೂ ಹ್ಞೂ
ಅಲ್ಲಿ ಇವೆಲ್ಲ ಆಕಸ್ಮಿಕವಾಗಿ ನಡೀತವೆ ಘಟನೆಗಳು. ಇವೆಲ್ಲ ನಾವು ಗಮನಿಸ್ಕೊಂಡು ನೀವು ಬರಬೇಡಣ, ದಯವಿಟ್ಟು ಇರ್ರಿ, ಬರೋದಕ್ಕೆ ಹೋಗಬೇಡಿ, ನಮ್ಮ ಹುಡುಗ ಒಬ್ಬರು ಇದ್ದಾರೆ, ನಾವು ಅವ್ರ ರೂಮಲ್ಲಿ ಸ್ಟ್ರೈನ್ ಮಾಡ್ತೀವಿ ಅಂತೇಳಿ ಇದಾಯಿತು.
ಆಮೇಲೆ ಇಲ್ಲ ಗುರುಗಳೇ ನಾವು ಬರ್ತೀನಿ ಅಂದರು. ದಯವಿಟ್ಟು ನೀವು ಬರ್ಲಿಕ್ಕೆ ಹೋಗಬೇಡಿ ನೀವು, ಯಾಕಂದರೆ 2 ಗಂಟೆ ತಿರುಗಿ ಏನಾರು ತೊಂದರೆ ಆದರೆ ನಮ್ಮನ್ನು ನೋಡೋಂಗಿಲ್ಲ, ಅಲ್ಲಿ ಆಗಂಗಿಲ್ಲ ಅಂತೇಳಿ ನಿಲ್ಲಿಸ್ಬಿಟ್ಟು ನಮ್ಮ ಹುಡುಗ ಮನೆಯಲ್ಲಿ ಹೋಗಿ ಮಲಗಿದ್ವಿ. ಮಲಗದೆ ಅಂದರೆ ಒಂದು 7 ಗಂಟೆಗೆ ನಮಗೂ ಸಾಕಾಗಿತ್ತು. ಎದ್ದು ಎಲ್ಲ ಸ್ನಾನ ಮಾಡ್ಕೊಂಡು ದೇವ್ರ ದರ್ಶನ ಆಯಿತು. ಇಲ್ಲ ಗುರುಗಳೇ ಒಂದು pooje ಮಾಡಿರಿ, pooje ಮಾಡಿ ಹೂವು ಕೊಡ್ತು ಅಲ್ಲಿ. ನೋಡಿರಿ ನಮ್ಗೆ ಅಲ್ಲಿ ಪ್ಲಸ್ ಪಾಯಿಂಟ್ ಆಯ್ತು. ಅಲ್ಲಿ ಹೂವು ಕೊಟ್ಟಿದ್ದು ನಮ್ಗೆ ಪ್ಲಸ್ ಪಾಯಿಂಟು. ಅಂದರೆ ಯಲ್ಲಮ್ಮ ದೇವಿ ಅಂತೇಳಿ ಆ ಹುಡುಗ, ಅವ್ರ ಹೆಸರು ಸುಭಾಷ್ ಅಂತೇಳಿ, ಪಾಪ ಅಲ್ಲಿ ಮಲಗಿದ್ವಿ. ಅಂದರೆ ನಮಗೆ ಆ ದೇವಿ ಆಶೀರ್ವಾದ, ನಾವು ಹೋಗಿರೋದು ಅಂದರೆ ಆ ತಾಯಿ ಸನ್ನಿಧಾನಕ್ಕೆ ಅದೇ ಸುತ್ತು ಅದೆಲ್ಲ ದೇವಿಯವರದೇ ಪವಾಡಗಳಲ್ಲಿ. ಆಮೇಲೆ ಅವರು pooje ಮಾಡಿದು ಹೂವು ಕೊಡ್ತು, ಅವನು ಕೊಡ್ತು, ದೇವಿ ಗುರುಗಳೇ ಹೂವು ದೇವಿ ಕೊಟ್ಟಿದ್ದಾರೆ, ನೀವು ಒಂದು ಸರಿ ಕೇಳ್ರಿ ಅಂತ. ನಾನು ಸರಿ ಆಯ್ತಿರಪ್ಪ, ಯಾಕೆ ನಿನಗೆ ಕರೆಸಿದ್ಯಾ, ನಾವಿಲ್ಲಿ ಮಲಗಿದ್ದೀವಿ ದೇವಿ ಸನ್ನಿಧಾನದಲ್ಲಿ ಅಂದ್ಬಿಟ್ಟು ನಾವು ಎಲ್ಲ ಹೋಗಿ ಒಂದು ಕರ್ಪೂರ ಹಾಕಿ ನಮಸ್ಕಾರ ಹಾಕಿವಿ. ಅಮ್ಮನವರು ಒಂದು, ನಾವು ಅದೇ ಹೇಳ್ತೀವಿ, ಏನೇ ಒಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕಾದ್ರೂ ಒಂದು ಕೆಲಸಗಳಾಗಬೇಕು ಅಂತಂದರೆ ದೇವಿ ಆಶೀರ್ವಾದ ಇರಬೇಕು, ನಮಗೆ ದೇವಿ ಸಪೋರ್ಟ್ ಬೇಕು ಅಂತ ಹೇಳ್ತೀವಿ. ಅಮ್ಮನವರು ನಮಗೆ ಅಲ್ಲಿ ತೋರಿಸಿದ್ದು ಒಂದು ಹೃದಯದಿಂದ ಒಂದು ಮುಗುಳ್ನಾಗೆ ನಗಿದ್ರು. ನಮ್ಗೆ ಅಲ್ಲೇ ಗೊತ್ತಾಯಿತು, ಈ ಕೆಲಸ ನಮ್ಗೆ 100% ಸಕ್ಸಸ್ ಆಗುತ್ತೆ, ಇದು ಎಲ್ಲಮ್ಮನ ಪವಾಡನೇ, ಎಲ್ಲಮ್ಮ ಆಶೀರ್ವಾದ ತಗೊಂಡೇ ನಾವು ಹೋದರೆ ನಮಗೊಂದು ಸಕ್ಸಸ್ಸು ಜಯ ಅನ್ನೋದು ಆಗುತ್ತೆ ಅಂತೇಳಿ. ಆಮೇಲೆ ಏನು ಗುರುಗಳೇ ಅಂದರೆ ಅಮ್ಮನವರು ಮುಗುಳ್ನಾಗೆ ನಗಿದಿದ್ದಾರೆ, ಪ್ರೀತಿಯಿಂದ ನಗಿದಿದ್ದಾರೆ, ಇನ್ನು ನಾವು ಇನ್ನೇನು ಕೇಳಿದ್ರೂ ಪ್ರಯೋಜನಕ್ಕೆ ಬರಲ್ಲ. ಅಮ್ಮನವರು ಒಂದು ಅಷ್ಟು ನಗುದಲ್ಲೇ ನಮಗೆ ಮುಂದಿಂದು ತೋರಿಸ್ತಾ ಇದ್ದಾರೆ, ನೀನು ಬಾ ನೀನು ಅಂತೇಳಿ. ಮತ್ತು ಅವ್ರನ್ನೂ ಕರ್ಕೊಂಡು ಹೋದ್ವಿ. ಅಷ್ಟೊತ್ತಿಗೆ ಅಲ್ಲಿ ಬಂದಿತ್ತು 8 ಗಂಟೆ ಎಲ್ಲ ಆಯಿತು, ಹೋದ್ವಿ. ನಾವು ಹೋಗೋಷ್ಟೊತ್ತಿಗೆ 1 ಗಂಟೆ ಆಯಿತು, 12:30 1 ಗಂಟೆ ಆಯಿತು. ಆಮೇಲೆಲ್ಲ ಕರೆದು ನಮ್ಮನ್ನೆಲ್ಲ ಕರೆಸಿ ಇದು ಮಾಡಿ, ಆಮೇಲೆ ಹೆಂಗೆ ಹೆಂಗೆ ಗುರುಗಳೇ ಏನು ಮಾಡೋದು ಏನು ಅದು ನಮಗೇ ಗೊತ್ತಿಲ್ಲ ಇದು. ಅದು ಅಂದರೆ ಎಲ್ಲಮ್ಮ ತಾಯಿ ಆಶೀರ್ವಾದ, ಆ ದೇವಿ ಪವಾಡದ ಮೇಲೇ ಇಷ್ಟು ನಡೆದಿದ್ದಿದ್ದು ಕೆಲಸ ಇದು. ಅಮ್ಮನವರು ಒಂದು ಮುಗುಳ್ನಾಗೆ ನಗದ್ರಲ್ಲ ನೋಡ್ರಿ, ಇಲ್ಲಿ ನಾವು ಕೂತ್ಕೊಂತ ಇದ್ದಂಗೆ ನಮ್ಗೆ ಏನು ಮಾಡಬೇಕು ಯಾವ ಥರ ಅನ್ನೋದೇ ನಮ್ಗೆ ಐಡಿಯಾನೇ ಬರಿಲ್ಲ. ಆ ತಾಯಿ ಒಂದು ಧ್ಯಾನ ಮಾಡಿದ್ದು ಅಮ್ಮನವ್ರು ನಮಗೆ ಗೊತ್ತಿಲ್ದಿರ ನಾವೆಲ್ಲ ನುಡಿಸಿದ್ದವೆಲ್ಲನೂ. ಈ ಥರ 5 ಜನ ಮುತ್ತೈದೆಯರು ಬೇಕು. ಅಲ್ಲಿ ಪಕ್ಕದಲ್ಲೇ ಮಲಪ್ರಭಾ ನದಿ ಐತೆ, 1.5 ಕಿಲೋಮೀಟ್ರು. ಅಲ್ಲಿಗೆ ಹೋಗಿ ನೈಟು 8 ಗಂಟೆಯಲ್ಲಿ ಹೋಗಿ pooje ಮಾಡಿಸಿದ್ದು. ಅಲ್ಲಿ pooje ಮಾಡಿಸಿ ತರಿಸಿ ಅಲ್ಲಿಂದ ಕಳಶಗಳೆಲ್ಲ ಒರೆಸಿ, ಇನ್ನು ನಮ್ಮ ಹೆಣ್ಮಕ್ಳು ಇವ್ರ ಕೈಯಲ್ಲಿ, ಗೃಹಿಣಿಯವ್ರ ಕೈಯಲ್ಲಿ ಎಲ್ಲ ದೇವಿಗೆ ಅಲ್ಲೆಲ್ಲ ತರಿಸಿ pooje ಮಾಡಿಸಿ, ಆಮೇಲೆ ಬನ್ನಿ ಮರ ತೋರಿಸಿದ್ದೀರಿ ನಿಮಗೆ, ಆ ಬನ್ನಿ ಮರದಲ್ಲೆಲ್ಲ ಇಟ್ಟು pooje ಮಾಡಿಸಿ, ಮತ್ತು ಅಲ್ಲಿಂದ ದೇವಿದು 3 ಪ್ರದಕ್ಷಿಣೆ ಹಾಕಿಸಿ, ಮತ್ತು ಅಲ್ಲಿ ಇಡಿಸಿ, ಅಲ್ಲಿಂದ ಅವ್ರಿಗೆ ಏನೇನು ಕೊಡಬೇಕೋ ಬಾಗಿನ ಎಲ್ಲ. ಯಾಕಂದ್ರೆ ಅವರು ಒಂದು ಈ ಯಲ್ಲಮ್ಮ ಅವ್ರ ಆಶೀರ್ವಾದ, ಅವ್ರು ಹೆಂಗೆ ಬಂದ್ರು ಅಂತಂದರೆ ಮುತ್ತೈದೆಯರು ಅಂತಂದರೆ ಪಂಚಭೂತಗಳ ಆಧಾರ ಅಂತ ಹೇಳ್ತೀವಿ. 5 ಜನ ಬಂದಿದ್ದು, ಅವರು ಬಂದಿದ್ದೇ ಒಂದು ಪವಾಡ. ಅವರು ಯಾವಾಗ ನದಿನಿಂದ ನೀರು ಎತ್ಕೊಂಬಂದರು, ಇವ್ರು ಏನು ಕಟ್ಟು ಮಾಡಿದ್ರಲ್ಲ ದೇವಿಗೆ, ಅಲ್ಲೇ ಅರ್ಧ ದಿಗ್ಬಂಧನ ಬಿಡುಗಡೆ ಆಗೋಯಿತು.
ದೇವಿ ಆಶೀರ್ವಾದ ಅದು.
ಒಳ್ಳೇದಾಯಿತು. ಹ್ಞೂ.
ಎತ್ಕೊಂಬಂದು ಅವೆಲ್ಲ pooje ಮಾಡಿಸಿ, ಅವೆಲ್ಲ ಮಾಡಿಸಿ, ಆಮೇಲೆ ಅದನ್ನು ದೇವಿಗೆಲ್ಲ ಅಭಿಷೇಕ ಮಾಡಿ ಇದು ಮಾಡಿ ಆ ದೇವಿನ ಬಿಡುಗಡೆ ಮಾಡಿದ್ದದು.
ಚೆನ್ನಾಗಿದೆ ಅದು. ವಿಡಿಯೋಗಳು ನೋಡಿಬಿಟ್ಟು ನನಗೆ ಒಂದು ರೀತಿ ಖುಷಿ ಆಯಿತು. ಒಳ್ಳೆ ಚೆನ್ನಾಗಿರೋ ದೇವಸ್ಥಾನ, ಒಳ್ಳೆ ಜಾಗಕ್ಕೆ ಹೋಗಿ ಬಂದಿದ್ದೀರಾ ಅಂತೇಳಿ.
ಹ್ಞೂ
ಅದನ್ನು ನಮ್ಮ ವೀಕ್ಷಕರಿಗೂ ತೋರಿಸೋಣ ಅಂತೇಳಿ ನಿಮ್ಮ ಹತ್ರ ವಿಡಿಯೋ ಅದ್ರ ಬಗ್ಗೆ, ವಿಡಿಯೋಗಳ ಬಗ್ಗೆ ಮಾತಾಡ್ತಿದ್ದೆ.
ಹ್ಞೂ
ಪರವಾಗಿಲ್ಲ. ಮತ್ತೆ ಹಂಗಿದ್ರೆ ಇವತ್ತು ಆ ದೇವಿ ಮತ್ತೆ ಇವಾಗ ಕಂಪ್ಲೀಟ್ ಕ್ಲಿಯರ್ ಎಲ್ಲ ಚೆನ್ನಾಗಿ ನಡೀತಾ ಇದೆ.
ಎಲ್ಲ ಕ್ಲಿಯರನು ಆಯಿತು. ಆಮೇಲೆ ನೈಟು ನನ್ನ ಒಟ್ಟಲ್ಲಿ ಹೋಗಿ 26 ಗಂಟೆ ಕೆಲಸ ಮಾಡಿರೋದಲ್ಲಿ.
ಹ್ಞೂ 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 ಒಂದು ದಿನಕ್ಕೂ ಮೇಲೆ.
26 ಗಂಟೆ ನಾವು ಒಂದು ನಿಮಿಷನೂ ಕೂತ್ಕೊಂಡಿಲ್ಲ, ಮಲಗಕ್ಕೂ ಆಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಎಷ್ಟು ಅಲ್ಲಿಗೆ ಬೆಳಗ್ಗೆ ಮಧ್ಯಾಹ್ನ 3 ಗಂಟೆಗೆ ಕೆಲಸ ಸ್ಟಾರ್ಟ್ ಆಗಿದ್ದು, ಮಾರನೇ ದಿನವರೆಗೂ ಆಯಿತು.
ಹ್ಞೂ
ನೈಟು
ರಾತ್ರಿ ಎಲ್ಲ pooje
ಪೂರ್ತಿ ನೈಟ್ ನಿದ್ದೆನೇ ಇಲ್ಲ. ಮತ್ತು ಮಾರನೇ ದಿನ 12 ಗಂಟೆಗೆ ಮುಗಿಸಿರೋದು ಕೆಲಸ ಅದು.
ತುಂಬ ಜೋರಾಗೇ ಮಾಡಿದ್ದೀರಾ.
ರಿಸ್ಕು ಆಯಿತು, ನಮಗೂ ಸಿಕ್ಕಾಪಟ್ಟೆ ಸುಸ್ತು ಆಯಿತು. ಆದರೆ ನಮ್ಗೆ ಸಾಕು ಅನ್ಸ್ಲೇನೂ ಇಲ್ಲ, ಸುಸ್ತೂ ಆಗಿಲ್ಲ. ದೇವಿ ಆಶೀರ್ವಾದ.
ಹ್ಞೂ
ನೈಟೆಲ್ಲ ಆಯಿತು. ಅಲ್ಲಿ ತಡೆ, ಆಮೇಲೆ ದೇವಿಗೆ ಏನೇನು ದಿಗ್ಬಂಧನ ಆಗಿತ್ತು ಕಂಡಿಡಿದ್ವಿ. ಮತ್ತು ಅಮ್ಮನವ್ರಿಗೆಲ್ಲ ಕಟ್ಟು ಬಿಚ್ಚಿದ್ವಿ, ಆ ತಾಯಿಗೆಲ್ಲ ದೃಷ್ಟಿ ಇದು ಮಾಡಿ ಲಾಸ್ಟ್ಗೆ 3 ಗಂಟೆಯಲ್ಲಿ ಕಮಿಟಿಯವ್ರು ಇರ್ತಾರಲ್ಲ, ಮತ್ತು ಯಾಕಂದರೆ ಅವ್ರಿಗೂ ತೊಂದರೆ ಆಗಿರ್ತದೆ, ಅವ್ರಿಗೂ ದಿಗ್ಬಂಧನ ಮಾಡಿಬಿಟ್ಟಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ದೇವಿ ಇವಾಗ ಇವ್ರಿಗೆ ನಾವು ಏನೂ ಮಾಡಿಕೊಟ್ಟಿಲ್ಲ ಅಂತಂದರೆ ಇವ್ರಿಗೆ ಕಟ್ಟು ಹೊಡೆಯೋದು, ತಡೆ ಹೊಡೆಯೋದು, ಇವ್ರು ರಿಲೀಫ್ ಮಾಡಿಲ್ಲ ಅಂದರೆ ಇವರು ಮತ್ತೆ ದೇವಿ ಸನ್ನಿಧಾನಕ್ಕೆ ಹೋದಾಗ ಮತ್ತೆ ದೇವಿಗೂ ಆಗ್ತದೆ, ಲಾಕ್ ಮಾಡ್ಕೊಂಬಿಡ್ತದೆ ಅದು ಅಂದ್ಬಿಟ್ಟು ನಾವು ಆ ಥರ ಯೋಚನೆ ಮಾಡಿ 3 ಗಂಟೆ ರಾತ್ರಿಯಲ್ಲಿ, ಮಧ್ಯಾಹ್ನ ಅಂದರೆ ಈಗ ನೈಟ್ 3 ಗಂಟೆ ರಾತ್ರಿಯಲ್ಲಿ ನದಿಗೆ ಕರ್ಕೊಂಡೋಗಿ ಅಷ್ಟು ಜನಗೂ ತಡೆ ಹೊಡೆದ್ವಿ 3 ಗಂಟೆಯಲ್ಲಿ.
ಹ್ಞೂ ಹ್ಞೂ ತೊಂದರೆ ಆಗುತ್ತೆ, ಹ್ಞೂ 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 ಮಧ್ಯರಾತ್ರಿ. ಹ್ಞೂ
ಅಲ್ಲಿ ತಡೆ ಹೊಡಿಬೇಕಾದಲ್ಲಿ ನಾವು ರಾಯಚೂರಲ್ಲಿ ಒಂದು ವಿಡಿಯೋ ಮಾಡಿದ್ವಿ, ಏನು ಸೌಂಡು, ಆ ಥರ ಶಬ್ದಗಳು ಆಟೋಮೆಟಿಕ್ಕಾಗಿ ಅಲ್ಲೇ ಸ್ಟಾರ್ಟ್ ಆಯಿತು.
ಹ್ಞೂ ಹೌದು. ಹಾಂ ಹಾಂ ಓಕೆ ಓಕೆ ಹಾಂ.
ಸ್ಟಾರ್ಟ್ ಆದವು. ಆದ್ರೂ ನಾವು ದೇವಿ ಆಶೀರ್ವಾದ ನಾವು ತಲೆನಕ್ಕೆ ಹಾಕ್ಕಂದಿರೆ ಏನೇನು ಬೇಕೋ ಎಲ್ಲ ಮಾಡಿ ಅವ್ರನ್ನೆಲ್ಲ ಮತ್ತೆ ಶುದ್ಧವಾಗಿ ಕರ್ಕೊಂಬಂದು 5 ಗಂಟೆಗೆ ಅಭಿಷೇಕ ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ
ಅಭಿಷೇಕ ಸ್ಟಾರ್ಟ್ ಮಾಡಿ ಆ ದೇವಿಗೆಲ್ಲ ಅಭಿಷೇಕ ಮಾಡಿ ಮಹಾಮಂಗಳಾರತಿ pooje ಪುನಸ್ಕಾರಗಳು ಮಾಡ್ತಾನೆ. ಅದು ಆಟೋಮೆಟಿಕ್ಕಾಗಿ ಅಷ್ಟು ಜನ ಇದ್ದರು, ಅವ್ರ ಗ್ರಾಮಸ್ಥರು ಒಂದು 100 ಜನ ನಿಂತಿದ್ರು ಅಲ್ಲಿ.
ಹ್ಞೂ ಹ್ಞೂ
ನಾವು pooje ಮಾಡೋದು ಎಲ್ಲ ನೋಡ್ತಾನೆ ಇದ್ದರು.
ಹೌದು.
ಅಂದರೆ ಎಲ್ಲಮ್ಮ ದೇವಿ ಆಶೀರ್ವಾದ ಅಂತಲೇ ಇವತ್ತು ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ.
ಹ್ಞೂ
ಆ ಸನ್ನಿಧಾನ, ಆ ಏರಿಯಾ ಏನೈತೆ ಎಲ್ಲಮ್ಮನ ದೇವಿದೇ ಅದು ಜಾಗ.
ಹ್ಞೂ
ಆ ತಾಯಿ ಇಷ್ಟೆಲ್ಲ ನಮಗೆ ಇದು ಮಾಡಿಕೊಟ್ಲು ಅಂದರೆ ಅಷ್ಟು ಜನ ಎದುರಿಗೂ ದೇವಿ ರಿಯಲ್ಲಾಗಿ ಹೂವನ್ನೇ ಕೊಡ್ತು.
ಹ್ಞೂ ಒಳ್ಳೆಯದಾಯಿತು. ಹಾಂ.
ಆಮೇಲೆ ಅವರವರೇ ಮಾತಾಡ್ಕೊಂಡ್ರು, ಹಿಂಗೋ ನಮಗೆ ತುಂಬ ಒಳ್ಳೇದಾಯಿತು, ಈ ಸ್ವಾಮಿಯವರು ಬಂದು ನಮಗೆ ಅನುಕೂಲ ಮಾಡಿದ್ರು ಅಂತೇಳಿ ಎಲ್ಲ ಅವರವರೇ ಮಾತಾಡಿ ಪ್ರತಿಯೊಂದೂ ಅವರೇ ಈ ಪ್ರೀತಿನಿಂದ ಇಷ್ಟಪಟ್ಟು ಅವರು ಮಾತಾಡಿರೋ ವೀಡಿಯೋಸ್ಗಳೂ ನಾನು ಜನಕ್ಕೆ ನೋಡಿಸ್ಬೇಕಂತಲೇ ಈಗ ಅದು ಅವ್ರು ನಾವು ಕೇಳಿದ್ವಿ ಏನು ಹೆಂಗೆ ಅನ್ನೋಷ್ಟೊತ್ತಿಗೆ ಅವರೆಲ್ಲ ಗುರೂಜಿಗಳೇ ನೀವು ದಯವಿಟ್ಟು ಬೇಜಾರು ಮಾಡ್ಕೊಂಬೇಡಿ, ನಮ್ಮದು ಮುಖ ಏನೇನಾಯಿತು ನಾವು ಡೈರೆಕ್ಟಾಗೆ ಮಾತಾಡ್ತೀವಿ ಬರ್ರಿ ಬೇಡ, ನಾವು ಡೈರೆಕ್ಟಾಗಿ ಯಾಕೆ ನಾವು ಕಷ್ಟ ಅವರು ಯಾಕಂತಂದರೆ ಸುಮಾರು ಅದು ಒಂದು 15-16 ವರ್ಷ ಆಗಿತ್ತಂತೆ ಆ ದೇವಿಗೆ ಆ ಥರ ಮಾಡಿ.
ಹ್ಞೂ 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 ಬ್ಲರ್ ಮಾಡೋದು ಬೇಡ. ಒಳ್ಳೆಯದಾಯಿತು. ಹ್ಞೂ ಹ್ಞೂ ಹ್ಞೂ
ಸುಮಾರು ಮಂಗಳೂರು, ಬೇರೆ ಬೇರೆ ಮಹಾನ್ ಹೆಸರಾಂತ ಪಂಡಿತರು, ಹೋಮಗಳು, ಚಂಡಿ ಹೋಮ, ಬೇರೆ ಸುದರ್ಶನ ಹೋಮ, ಬೇಜನ್ ಹೋಮಗಳು ಎಲ್ಲ ಮಾಡಿಸಿದ್ರಂತೆ.
ಹ್ಞೂ ಹ್ಞೂ
ಅವರು ಬಂದವರು ಎಲ್ಲ 4ರಿಂದ 5 ಅವರ್, ಅದ್ರ ಮೇಲೆ ಯಾರೂ ಇನ್ನೂ ಇಲ್ಲಿ ಇರ್ತಾಯಿರಲ್ಲ. ಸೊ ಬರೋರು ಮಾಡೋರು ನಮ್ಗೆ ಇಷ್ಟು ಸಮಾಧಾನನೇ ಬರಿಲ್ಲ, ನಮಗಿಷ್ಟು ಫೀಲಿಂಗ್ಸ್ ಕೊಡಿಲ್ಲ.
ಹ್ಞೂ
ಇವತ್ತು ಬಂದು ಅಲ್ಲಿ ಅವತ್ತು ಶುಕ್ರವಾರ ನೋಡಿರಿ, ನಮ್ಮ ದೇವಿ ಆಶೀರ್ವಾದ ಅನುಗ್ರಹನೂ ಶುಕ್ರವಾರ ನಾವು ಹೋಗಿ ಎಲ್ಲ ಬಿಡುಗಡೆ ಆಯಿತು.
ಹ್ಞೂ
ಶುಕ್ರವಾರ ಬೆಳಗ್ಗೆ pooje, ಅದಕ್ಕೆ ಇದು ಮಹಾಮಂಗಳಾರತಿ ಎಲ್ಲ ಆಯಿತು. ಅಲ್ಲಿ ಎಲ್ಲ ಜನ ಮುತ್ತೈದೆಯರೆಲ್ಲ ಬಂದರು.
ಹ್ಞೂ
ಬಂದು ಅವರೇ ಅನ್ಕೊಂತ ಇದ್ದಾರೆ, ಇವತ್ತೇನು ದೇವಿಗೆ ಇಷ್ಟು ಕಳೆ ಐತಲ್ಲ.
ಹ್ಞೂ <laughs> ಅವರು ರೆಗ್ಯುಲರ್ ನೋಡೋರಿಗೆ ಅವ್ರಿಗೆ ಕಾಣಿಸೈತೆ.
ಅವ್ರು ರೆಗ್ಯುಲರೇ ನೋಡ್ಯಾರೆ, ಅವರೇ ಅರ್ಧ ಮುಕ್ಕಾಲು ಗಂಟೆ ಕೂತ್ಬಿಟ್ಟಿದ್ದಾರೆ.
ಹ್ಞೂ
ನಮ್ಗೆ ಯಾಕೋ ಇಲ್ಲಿ ದೇವಿ ಸನ್ನಿಧಾನ ಬಿಟ್ಟು ಹೋಗೋದಕ್ಕೆ ಆತನೇ ಇಲ್ಲ, ಭಾರಿ ಚೆನ್ನಾಗೈತೆ, ತುಂಬ ನಮ್ಗೆ ಇಷ್ಟ ಆಯಿತು, ಇಲ್ಲಿ ಬಂದಮೇಲೆ ಏನೋ ಮನ್ಸಿಗೆ ತೃಪ್ತಿ ಆಯಿತು, ನೆಮ್ಮದಿ ಆಯಿತು, ಎಷ್ಟು ಇವತ್ತು ಏನೋ ಒಂದು ವಿಶೇಷವಾಗಿದೆ ಅಂದ್ಬಿಟ್ಟು ಅವರೇನೇ ಅಂದ್ಕೊಂಡ್ರದು.
ಹ್ಞೂ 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 ಸೊ ಒಳ್ಳೇದಾಯಿತು, ಒಂದು ರೀತಿ ಒಳ್ಳೆ ಒಂದು ಅಂದರೆ ಬದಲಾವಣೆ ಆಗಿರೋದನ್ನು ಕಣ್ಮುಂದೆ ಕಂಡೈತೆ. ಸೊ ವೀಕ್ಷಕರೇ, ಇದೊಂದು ವಿಚಾರ, ಇದೊಂದು ನಮ್ಮ belagavi ರಾಮದುರ್ಗ ತಾಲೂಕಲ್ಲಿ ಆಗಿರೋ ಒಂದು raghavendra ಅವರು ಸಿಂಗಲಾಗಿ ಅಲ್ಲಿ ಹೋಗಿ ಬಂದರು.
ಮನಿಯಾಳ ಗ್ರಾಮ.
ಆ ವಿಡಿಯೋಗಳನ್ನ ನೋಡಿಬಿಟ್ಟು ಅದನ್ನು ನಿಮಗೂ ತಲುಪಿಸ್ಬೇಕು, ಅದ್ರ ಬಗ್ಗೆ ಏನಾರು ಅಷ್ಟು ನೀಟಾಗಿ ಮಾತಾಡಿಸ್ಬಿಡೋಣ ಅಂತೇಳಿ ಅವ್ರ ಮುಖಾಂತರನೇ ಆ ವಿಚಾರ ತಿಳಿಸಿದ್ದೀನಿ. ಸೊ ವೀಕ್ಷ
ಆಮೇಲೆ ಅಲ್ಲಿಂದು ನೋಡ್ರಿ, ನಮ್ಮ ಕಡೆ ಒಂದು ಯಾವುದೇ ಒಂದು ದೇವ್ರ ಕಾರ್ಯಕ್ಕೆ ಒಂದು ಪ್ರತಿಯೊಂದು ಒಂದು ನಾವು ಕರಿತೀವಿ, ಒಂದು ದೇವಸ್ಥಾನಕ್ಕೆ ಹೋದಾಗ ಕಟ್ಟಾದಾಗ ಈ ಥರ ಕರೆಸ್ರಿ ಅಂತಂದರೆ ನಮ್ಮ ಕಡೆ ಸ್ವಾಭಿಮಾನ ಹಿಂಜರಿತಾರೆ, ಸಪೋರ್ಟಿಂಗ್ ಕೊಡಲ್ಲ.
ಜನ ಬರಲ್ಲ,
ಈಗ ನಾವು ಪ್ರತಿಯೊಂದು ಕಡೆ ಹೋದರೆ ನಮ್ಗೆ ಸಪೋರ್ಟಿಂಗ್ ಚೆನ್ನಾಗಿರಬೇಕು.
ಹ್ಞೂ
ಒಂದು ತಡೆ ಹೊಡಿತೀವಿ, ಏನೇ ಒಂದು ಕಾರ್ಯಕ್ರಮ ನಾವು ಮಾಡ್ತೀವಿ ಅಂತಂದರೂ ಜನ ನಮ್ಗೆ ಸಪೋರ್ಟಿಂಗ್ ಕೊಡಬೇಕು.
ಹ್ಞೂ
ಅಲ್ಲಿ ನಮ್ಗೆ ಎಷ್ಟು ಸಪೋರ್ಟಿಂಗ್ ಕೊಟ್ಟರು ಅಂದರೆ ನಮ್ಮ ಊರವರು ಸದ್ಯ ನಮ್ಮ ಮನೆಯವರು ಅಷ್ಟು ಸಪೋರ್ಟ್ ಕೊಟ್ಟಿರಲ್ಲ ಅಂತ ನಮ್ಗೆ ಆ ಥರ ಫೀಲಿಂಗ್ ಆಯಿತು.
ಹ್ಞೂ
ಆಮೇಲೆ ಬೆಳಗ್ಗೆ ನಿಮ್ಗೆ ವೀಡಿಯೋದಲ್ಲಿ ನೋಡಿಸ್ತೀವಿ.
ಓಕೆ.
ಅಲ್ಲಿ ಬೆಳಗ್ಗೆ ನಾವು ಅಂದರೆ ಅಲ್ಲಿ ಅಷ್ಟು 20 ವರ್ಷಗಳಿಂದ ಅದು ಎಲ್ಲ ಆಗಿ ನಾವು ಭೂಮಿನೂ ಮತ್ತು ದೇವಿಗೂ ಹೆಂಗಾಗ್ಬಿಟ್ಟಿತ್ತು ಅಂತಂದರೆ ಅಲ್ಲಿ ಏನು ಕೆಲಸ ಅಲ್ಲಿ pooje ಮಾಡಿರೋಂಥ ಅರ್ಚಕರಿಗೆ ಆಗಲಿ, ಅವರು ಮುಂದಾಳತ್ವ ತಗೊಂಡು ಕಮಿಟಿಯವ್ರಿಗಾಗಲಿ ವೈರತ್ವಗಳಾಗೋದು.
ಹ್ಞೂ ಹ್ಞೂ
ಅಲ್ಲಿ ಏನೇ ಒಂದು ಕೆಲಸ ಅಲ್ಲಿ ಒಂದು ಮುಂದಾಳತ್ವ ತಗೊಂಬಾಗ ಅಡೆತಡೆಗಳಾಗೋದು.
ಅಡೆತಡೆ. ಹ್ಞೂ
ಇದನ್ನೆಲ್ಲ ನಾವು ಭೂಮಿನೂ ಶಾಂತಿ ಮಾಡಿಸ್ಬೇಕು ಮತ್ತು ದೇವಿಗೂ ಶಾಂತಿ ಆಗಬೇಕು ಅಂತೇಳಿ ನೈಟೆಲ್ಲ pooje ಆಯಿತು.
ಹ್ಞೂ
ಬೆಳಗ್ಗೆನೇ ಕರೆದ್ವಿ. ನಾವು ಏನು ಹೇಳೋದು ನೋಡಿ, ನಾವು ಏನು ಹೇಳೇ ಇರಲಿಲ್ಲ. ನಮಗೆ ಈ ಕೆಲಸ ಅಭಿಷೇಕ ದೇವ್ರದ್ದೆಲ್ಲ ಇಲ್ಲಿ ತುಂಬ ಕೆಲಸ ಇತ್ತು, ನಾವು ಇವ್ರ ಜೊತೇಲಿ ಮಾತಾಡೋಕ್ಕೂ ಆಗಿಲ್ಲ.
ಹ್ಞೂ
ಎಲ್ಲ ದೇವ್ರದ್ದು ಅಭಿಷೇಕ ಎಲ್ಲ ಆಯಿತು, ನಮಸ್ಕಾರ ಹಾಕಿದ್ವಿ, ದೇವಿಗೆಲ್ಲ ಮುಗೀತು. ಅಮ್ಮನವ್ರು ಅಷ್ಟು ಜನ ಎದುರಿಗೂ ಹೂವನು ಪ್ರಸಾದನೂ ಆಯಿತು.
ಹ್ಞೂ
ನಾವು ನೋಡಮ್ಮ ಈ ಕಳಶಗಳು, ಆ ಬನ್ನಿ ಮರ ನೋಡಿ ಆ ವಿಡಿಯೋದಲ್ಲಿ ನೋಡ್ತೀರಿ.
ಹ್ಞೂ
ಆ ಬನ್ನಿ ಮರದಿಗೆ ಅಲ್ಲಿ ಮೇಯ್ನು ಏನು ಹೇಳ್ತೀವಿ ಅಂದರೆ, ಯಾಕೆ ಆ ಥರ ಮಾಡಿಸ್ತೀವಿ ಅಂತಂದರೆ, ಅಲ್ಲಿ ಮಹಾಲಕ್ಷ್ಮಿ ಮಹಾಕಾಳಿ ಅಲ್ಲಿ ಬನ್ನಿ ಮರದಲ್ಲಿ ವಾಸ ಆಗಿದ್ದರು.
ಹ್ಞೂ ಹ್ಞೂ ಹ್ಞೂ
ಸುಮಾರು ಇವತ್ತಿನಿಂದಂತನೂ ಅಲ್ಲ, ಶತಮಾನಗಳಿಂದನೂ ಅಲ್ಲಿ ಇದಾಗಿತ್ತು.
ಹ್ಞೂ
ಆ ಊರು ಬಿಟ್ಟು 5 ಕಿಲೋಮೀಟ್ರ್ ಏನಂತೆ ಅಲ್ಲಿ ಶ್ರೀರಾಮರವರು ಪ್ರತ್ಯಕ್ಷವಾಗಿ ನೆಲೆಸಿದ್ರು ಅಂತೇಳಿ ಪ್ರತೀತಿ ಇತ್ತಂತೆ. ಅದು ನಾವು ನೋಡಬೇಕಾಗಿತ್ತು, ಹೋಗಿಲ್ಲ. ನೆಕ್ಸ್ಟು ಹೋದಾಗ ಹೋಗೋಣ ಅಂದ್ಬಿಟ್ಟು ಇದಾಯಿತು, ಟೈಮ್ ಸಾಕಾಗಲಿಲ್ಲ.
ಹ್ಞೂ
ಅಲ್ಲಿನಿಂದ ಮಹಾಲಕ್ಷ್ಮಿನೂ ಮಹಾಕಾಳಿ ಈ ಬನ್ನಿ ಮರದಲ್ಲಿ ವಾಸ ಆಗಿದ್ದರು. ಆ ತಾಯಿ ಇವರು ಬನಶಂಕರಮ್ಮನವರು ಕೂಲಂಕುಷವಾಗಿ ಮಾತಾಡಿರೋಂಥ ಸ್ಥಳ ಅದು.
ಹ್ಞೂ
ಅಲ್ಲಿನೂ ಕಟ್ಟಾಗ್ಬಿಟ್ಟಿತ್ತು. ಈಗ ಅದಕ್ಕೆ ನಾವೇನು ಹೇಳಿದ್ವಿ ಅಂದರೆ, ಬೆಳಗ್ಗೆನೆ ನೋಡಮ್ಮ ಒಂದು 5 ಜನ ನಮಗೆ ಮುತ್ತೈದೆಯರು ಬೇಕು, ಈ ಕಳಶ ಎಲ್ಲ ಇಟ್ಬಿಟ್ಟು ನಾವು ಅರ್ಶಿನ ನೀರೆಲ್ಲ ಹಾಕಿ ಒಂದು 5 ಪ್ರದಕ್ಷಿಣೆ ಹಾಕಿಸಿ ಭೂಮಿಗೆ ನಮ್ಮದೇನೋ ವಿಧಿವಿಧಾನಗಳಿಗೆಲ್ಲ ಶಾಂತಿ ಮಾಡಬೇಕಾಗಿತ್ತು. ನಾವು ಈ ನಮ್ಮ ನೀವು ನಂಬ್ತೀರೋ ನಮ್ಮಲ್ಲೋ, ನಾವು 5 ಜನ ಅಷ್ಟೇ ಹೇಳಿದ್ದು, ನೋಡಮ್ಮ ಒಂಚೂರು ಸ್ವಲ್ಪ ನಮ್ಮ ಹೇಳೋದು ಲೇಟಾಯಿತು, ನಮ್ಮ ದೇವ್ರ pooje ಪುನಸ್ಕಾರಗಳಿತ್ತು, ದಯವಿಟ್ಟು ಕ್ಷಮಿಸಿ, ನಿಮ್ಗೆ ನಾವು ಹೇಳೋಕ್ಕಾಗಿಲ್ಲ. ಒಂದು 10 ನಿಮಿಷದೊಳಗಡೆ ರೆಡಿ ಆಗಬೇಕು ಅಂದರೆ ಅವರು 5 ನಿಮಿಷಕ್ಕೆ 15 ಜನ ಲೇಡೀಸ್ ಬಂದಿದ್ದಾರೆ.
ಅಂದರೆ ಗ್ರಾಮದಲ್ಲಿ ಅಷ್ಟು ಸಪೋರ್ಟ್ ಇದ್ದಾರೆ.
ಗ್ರಾಮದಲ್ಲಿ ಅಷ್ಟು ಸಪೋರ್ಟ್ ಕೊಟ್ಟರು.
ಹ್ಞೂ
ಆಮೇಲೆ ಕೆಲವರು ಕಳಶ ಅವ್ರಿಗೆ ಕೊಡೋಷ್ಟೊತ್ತಿಗೆ ನನಗೆ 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 ಅಂತ ಅಷ್ಟು ಸಪೋರ್ಟಿಂಗ್ ಕೊಟ್ಟರು.
ಹ್ಞೂ
ಅದು ನೋಡಿ ನಮ್ಗೆ ಅದೊಂದು ಬೆನಿಫಿಟ್ ಅಲ್ಲಿ ದೇವಿಗೆ.
ಹ್ಞೂ
ಅಲ್ಲಿ ನೋಡಿ ನಮ್ಗೆ ಏನು ಕೆಲಸಗಳು ನಾವು ಮಾಡಬೇಕು ಅಂತ ಹೇಳಿ ಓದ್ತೀವಲ್ಲ, ಅಷ್ಟು ಸಪೋರ್ಟಿಂಗ್ ಕೊಟ್ಟರೆ ಅಲ್ಲಿಗೆ ದೇವಿ ಅವ್ರ ರೂಪದಲ್ಲಿ ಬಂದ್ಬಿಡ್ತು. ಅಲ್ಲಿ ಆಟೋಮೆಟಿಕ್ಕಾಗಿ ಬಿಡುಗಡೆ ಆಯಿತು. ಆ ಭೂಮಿಗೆ ಶಾಂತಿ ಮಾಡಿಸಿ, ದೇವ್ರಿಗೆಲ್ಲ ಶಾಂತಿ ಮಾಡಿಸಿ ಎಲ್ಲ ಬಿಡುಗಡೆಯಾಗಿ ಅವ್ರ ಕಣ್ಣೆದುರಿಗೇನೆ ತೋರಿಸ್ತು.
ಹ್ಞೂ
ಆಮೇಲೆ ಅವರು ಅಷ್ಟು ಪ್ರೀತಿನಿಂದ ಎಲ್ಲ ಮಾತಾಡಿದ್ದವರು.
ತುಂಬ ಒಂದು ರೀತಿ ಇದು ಒಳ್ಳೇದಾಯಿತು. ಆಮೇಲೆ ಅಲ್ಲಿಂದ ಗ್ರಾಮದ ಜನಕ್ಕೆ ಎಲ್ಲರಿಗೂ ಒಳ್ಳೇದಾಗಲಿ, ಆ ದೇವಿ ಕೃಪೆ ಎಲ್ಲರ ಮೇಲೆ ಇರಲಿ, ನಮ್ಮ ವೀಕ್ಷಕರ ಮೇಲೆ ಇರಲಿ ಅಂತ ನಾನು ಕೇಳ್ಕೊತೀನಿ. ನನಗಿನ್ನೊಂದು ಸಣ್ಣದಾಗಿ ನಿಮ್ಮ ಹತ್ರ ಪ್ರಶ್ನೆ, ಅದಕ್ಕೆ ಚಿಕ್ಕದಾಗಿ ನೀವು ಆನ್ಸರ್ ಮಾಡಿ. ಏನಕ್ಕೆ ಈ ಥರ ಕಟ್ಟಾಗುತ್ತೆ, ಹೆಂಗೆ ಇದನ್ನು ಮಾಡ್ತಾರೆ, ಯಾರು ಮಾಡ್ತಾರೆ, ಯಾವ ಥರ ಆಗುತ್ತೆ ಇದೆಲ್ಲ ತೊಂದರೆ?
ಅದು ಏನಕ್ಕೆ ಅಂತಂದರೆ, ಒಂದು ದೇವಿ ಒಂದು ದೇವಸ್ಥಾನ ಚೆನ್ನಾಗಿ ಬೆಳವಣಿಗೆ ಆಗ್ತಾ ಇರ್ತದೆ. ಇವಾಗ ಇವ್ರು ಯಾರು ಮುಂದಾಳತ್ವ ತಗೊಂಡಿರ್ತಾರೆ ಅವ್ರಿಗೆ ಪ್ರತಿಯೊಂದು ಕಾರ್ಯಕಲಾಪಗಳೆಲ್ಲ ಮುಂದೆ ಚೆನ್ನಾಗಿ ಹೋಗ್ತಾ ಇರ್ತದೆ.
ಹ್ಞೂ
ಅವ್ರನ್ನ ಅಡ್ಡ ಮಾಡಬೇಕು, ತೊಂದರೆಗಳಾಗಬೇಕು, ಇಲ್ಲಿ ದೇವಿಗೆ ಜನ ಬರಬಾರ್ದು ಅಂಥೇಳಿ ಜನ ಎಲ್ಲ ಕಡೆಯೂ ಅದೇ ಮಾಡ್ತಾಯಿದ್ದಾವೆ.
ಹ್ಞೂ
ಯಾಕಂದರೆ ನಾವು ನಿಮ್ಮನ್ನೆಲ್ಲ ಡೈರೆಕ್ಟಾಗಿ ಕರ್ಕೊಂಡೋಗಿ ಪ್ರತಿಯೊಂದು ವೀಡಿಯೋ ನಿಮ್ಮ ಕಣ್ಣೆದುರಿಗೇ ಮಾಡಿಸಿದ್ದೀವಿ, ನೀವು ನೋಡಿದ್ದೀವಿ, ಜನ ಏನೇನು ನೀವು ನೋಡಿದ್ದೀರಿ, ಜನ ಏನೇನು ಹೇಳಿದ್ದಾರೆ ಏನು ಅನ್ನೋದು ನಿಮಗೂ ಗೊತ್ತು, ನಮ್ಮ ವೀಕ್ಷಕರಿಗೂ ತಿಳಿಸಿದ್ದೀವಿ.
ಓಕೆ, ಅದು ಯಾವ ಥರ ಆಗಿರುತ್ತೆ ಗೊತ್ತಿಲ್ಲ, ಬಟ್ ತೊಂದರೆ ಅಂತೂ ಆಗಿರುತ್ತೆ. ಅದಕ್ಕೆ ಸರಿ ಮಾಡ್ಕೊಂಡು ಹೋದ್ರಿಂದ ಗ್ರಾಮದ ಜನಕ್ಕಾಗ್ಬೋದು, ದೇವಿ ಆರಾಧಕರಿಗೆ, ದೇವಿ ಫಾಲೋ ಮಾಡೋ ಎಲ್ಲರಿಗೂ ಒಂದು ರೀತಿ ಒಳ್ಳೆಯದಾಗುತ್ತೆ. ಅದನ್ನು ಈ ರೀತಿ ಏನಾದರೂ ತೊಂದರೆಗಳಾಗಿದ್ದರೆ ಅದನ್ನು ಈ ಥರ raghavendra ಇವ್ರ ಥರ ಮತ್ತಷ್ಟು ಜನ ಇದ್ದಾರೆ, ಅಂಥವ್ರ ಕಡೆಯಿಂದ ಅದನ್ನು ಕ್ಲಿಯರ್ ಮಾಡ್ಕೊಳ್ಳೋದ್ರಿಂದ ಸೊ ಎಲ್ಲರಿಗೂ ಒಳ್ಳೆಯದಾಗುತ್ತೆ ಅಂತೇಳಿ ಕೇಳ್ಕೊತೀನಿ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.